ಸಂಭ್ರಮ ಶನಿವಾರ
ಸಂಭ್ರಮ ಶನಿವಾರ
G L P S
G L P S Urdu Neeralgi.
Urdu Neeralgi. ಈ ದಿನದ ಚಟುವಟಿಕೆ ಮಾದಕ ವಸ್ತುಗಳ
ಈ ದಿನದ ಚಟುವಟಿಕೆ ಮಾದಕ ವಸ್ತುಗಳ ದುರ್ಬಳಕೆ ಹಾಗೂ ತಡೆಗಟ್ಟುವಿಕೆ.
ದುರ್ಬಳಕೆ ಹಾಗೂ ತಡೆಗಟ್ಟುವಿಕೆ. ಈ ಮಾದಕ ವಸ್ತುಗಳು
ಈ ಮಾದಕ ವಸ್ತುಗಳು
ನಮ್ಮ ಆರೋಗ್ಯದ ಮೇಲೆ
ನಮ್ಮ ಆರೋಗ್ಯದ ಮೇಲೆ ಅನೇಕ
ಅನೇಕ ದುಷ್ಪರಿಣಾಮಗಳು ಬೀರುತ್ತವೆ.
ದುಷ್ಪರಿಣಾಮಗಳು ಬೀರುತ್ತವೆ.
ಹಾಗಾಗಿ ಮಾದಕ ವಸ್ತುಗಳನ್ನು
ಹಾಗಾಗಿ ಮಾದಕ ವಸ್ತುಗಳನ್ನು ಬಳಸಬಾರದು.
ಬಳಸಬಾರದು. ಮಾದಕ ವಸ್ತುಗಳಿಂದ
ಮಾದಕ ವಸ್ತುಗಳಿಂದ
ಮೆದುಳು ರೋಗ, ಮಾನಸಿಕ ಕಾಯಿಲೆ,
ಮೆದುಳು ರೋಗ, ಮಾನಸಿಕ ಕಾಯಿಲೆ, ಹೃದಯ ರೋಗ,
ಹೃದಯ ರೋಗ, ಶ್ವಾಸಕೋಶ ರೋಗ,
ಶ್ವಾಸಕೋಶ ರೋಗ,
ಮೂಳೆಗಳ ದುರ್ಬಲ,
ಮೂಳೆಗಳ ದುರ್ಬಲ,
ಹಳದಿ ಹಲ್ಲುಗಳು
ಹಳದಿ ಹಲ್ಲುಗಳು ಹಾಗೂ ಹೊಟ್ಟೆ ಕ್ಯಾನ್ಸರ್, ಹೀಗೆ ಅನೇಕ ರೋಗಗಳು
ಹಾಗೂ ಹೊಟ್ಟೆಯ ಕ್ಯಾನ್ಸರ್, ಹೀಗೆ ಅನೇಕ ರೋಗಗಳು ಮಾದಕ ವಸ್ತುಗಳಿಂದ
ಮಾದಕ ವಸ್ತುಗಳಿಂದ ಬರುತ್ತವೆ.
ಬರುತ್ತವೆ. ಹಾಗಾಗಿ ಯಾರು ಮಾದಕ ವಸ್ತುಗಳನ್ನು
ಹಾಗಾಗಿ ಯಾರು ಮಾದಕ ವಸ್ತುಗಳನ್ನು
ಬಳಕೆ ಮಾಡಬೇಡಿ.
ಬಳಕೆ ಮಾಡಬೇಡಿ.
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ.
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ.